ಪ್ರಿಷಾ, ಏನು ಮಾಡೋದಮ್ಮ?
ಇದು.
ವಿಡಿಯೋ ಮಾಡಬೇಕಾ? ಯಾವ ವಿಡಿಯೋ? ಯಾವ ವಿಡಿಯೋ?
ಪಾಚೊಂದಿದೆ, ಅದು ಪಾಚೊಂದಿದೆ, ಅದಕ್ಕೆ ಕೊಡಿನಿ.
ಅದಕ್ಕೆ ಎತ್ಕೊಂಡಿದ್ದೀರಾ? ಪಾಚುಂಡಿದೇನಾ ಅದು? ಹ್ಞೂ, ಸರಿ ಆಯಿತು. ವಿಡಿಯೋ ಸ್ಟಾಪ್ ಮಾಡಲಾ?
ಬೇಡ.
ಮತ್ತು ಏನು ಮಾಡ್ತೀರಾ? ಏನು ವಿಡಿಯೋ ಮಾಡಲಿ ನಾನು?
ಮನ ನೋಕದ.
ಆಯಿತು, ಸರಿ. ಅದಕ್ಕೆ ಸಾಂಗ್ ಹೇಳಿ ಇವಾಗ. ಸಾಂಗ್ ಹೇಳಿ ಯಾವುದಾದ್ರೂ ಒಂದು. ಯಾವ ಸಾಂಗ್ ಇಷ್ಟ ಅದಕ್ಕೆ?
ಅದಪ್ಪ ದಾನಮದಿ.
ಜಾಣಮರಿ ಸಾಂಗ್ ಇಷ್ಟನಾ? ಹೇಳಿ ಜಾಣಮರಿ ಸಾಂಗ್.
ದಾನಮದಿ ದಾನಮದಿ ಪಾಪುಮದಿ ಚಿಂಚಮದಿ ಆನಂದ ಅಮ್ಮ.
ಆಮೇಲೆ?
ತೋಲಂತ ಅಮ್ಮ ದಾ ದಾದಿಂದ ಅಮ್ಮ ದಾನಮದಿ ದಾನಮದಿ ಪಾಚಮದಿ ಪಾಮದಿ
ಪಾಚುಮರಿ ಪಾಚುಮರಿ ಆ ನಿಧಿರಮ್ಮನ ತೋಳಲಿ ನೀನಿರೆ ಆ ಕನಸಮ್ಮನ.
ಆನಂದ ತೋಲ ಅಮ್ಮ, ಅದಕ್ಕೆ ತಿಂಗಾಕಿ.
ಹಾಕಿ.
ನಾನು ಹಾಕಿ.
ನಾ ನೀವು ನಾನು ಹಾಕ್ಲಾ? ಓಕೆ. ಹಾಂ,
ಇದು ತಿನ್ನು.
ಮುಗೀತಾ ನಿಮ್ಮ ಸಾಂಗು? ಹ್ಞೂ, ಇವಾಗ ಯಾವ ಸಾಂಗ್ ಹಾಕ್ತೀರಿ? ಲಾಲಿ ಲಾಲಿ ಸುಕುಮಾರ ಹಾಡಿ.
ಲಾಲ್ ಕುಮಾರ ಬುದ್ಧ.
ಲಾಲಿ ಲಾಲಿ ಸುಕುಮಾರ ನನ್ನ ಮುದ್ದು ಬಂಗಾರ.
ಅದ ಮಂಗ ಅದು ಮಂದಿದೆನ.
ಲೆಗ್ ಬಂದೈತಾ?
ಮಂದಿದೆ.
ಹ್ಞೂ, ಮಲಗೆ ಮಲಗೆ ಗುಬ್ಬಿ ಮರಿ ಹೇಳಿ.
ಮಲಗೆ ಮಲಗೆ ಬಿರಿ ಮದಿ ಚುರಿ ತುತ್ತೋದಿ ಮದಿ ಆನೆ
ಮನೆ ದೇವರಾಣೆ ಬೆಳಕಾಗುತ್ತೀನಿ, ಈ ಸಿಹಿ ಕನಸು ಬರಲಿ ಎಂದು ನಿನಗೆ ಲಾಲಿ ಹಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತು ಮರೆಯಬೇಡವೇ, ಲಾಭನ ಕೇಳೋರಿಲ್ಲಿ
ರಾಣಿ ಗಿರಿ ಇವೆ ಕೆ ಎ
ಆರಾರಿ ಹಾರಿರರು ಆರಾರಿ ಹಾರಿರರು.
ದಾದು ಅದು ಅದು ದಾ ದಾದು.